ನಮಸ್ಕಾರ ಎಲ್ಲರಿಗೂ, welcome back to Bhoomi Shetty's YouTube channel. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಯಾವಾಗ್ಲೂ. ಇದು ನನ್ನ ತಮ್ಮನ ಬರ್ಡೇ ವ್ಲಾಗು. ನನಗೆ ಇಷ್ಟು ದಿವಸ ಆಯಿತು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನನ್ನ ತಮ್ಮಂದು ಆ್ಯಕ್ಚುಲಿ ಅಕ್ಟೋಬರ್ ಸೆಕೆಂಡ್ ಇದ್ದಿದ್ದು ಗಾಂಧಿ ಜಯಂತಿ ದಿವಸ ಬರ್ಡೇ. ಬಟ್ ಅವತ್ತು ಮಾಲಯ ಅಮಾವಾಸ್ಯೆನೂ ಇತ್ತು. ಸೊ ಹಾಗಾಗಿ ಅವತ್ತು ಅವ್ನ ಬರ್ಡೇನ ಮಾಡಲಿಲ್ಲ ನಾವು, ಅಮಾವಾಸ್ಯೆ ಇತ್ತಲ್ಲ ಅಂತ. ಸೊ ಹಾಗಾಗಿ ಅಕ್ಟೋಬರ್ ತರ್ಡ್ ಮಾಡಿದ್ವಿ ಬರ್ಡೇನ. ಹಾಗಾಗಿ ನನ್ನ ಫ್ರೆಂಡ್ ಹರ್ಷಿತಾ ಬಂದಿದ್ಲು, ಅವಳೆಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿಕೊಟ್ಲು. ಅವಳು ನನ್ನ ತಮ್ಮ ಇಬ್ಬರು ಸೇರ್ಕೊಂಡು ಬಲೂನ್ಸ್ ಎಲ್ಲ ಬ್ಲೋ ಎಲ್ಲ ಮಾಡಿಟ್ಟಿದ್ರು. ಬಟ್ ಅವಳೇ ಡೆಕೋರೇಷನ್ಸ್ ಎಲ್ಲ ಫುಲ್ ಅವಳೇ ಮಾಡಿದ್ದು. ನಾನು ಲಾಸ್ಟಲ್ಲಿ ಬರೀ ಗಮ್ ಟೇಪ್ ಮಾತ್ರ ಇದು ಮಾಡೋಕ್ಕಿದ್ದೆ ಅಷ್ಟೇ, ಪೇಸ್ಟ್ ಮಾಡೋಕ್ಕಿದ್ದೆ ಗಮ್ ಟೇಪ್ನ. ಇನ್ನೆಲ್ಲ ಡೆಕೋರೇಷನ್ಸ್ ಅವಳೇ ಮಾಡಿದ್ದು. ಅಮ್ಮ ಎಲ್ಲ ಅಡುಗೆದ್ರಲ್ಲಿ ಬ್ಯುಸಿ ಇದ್ದರು, ನಾನು ಅಷ್ಟೇ ಹೆಲ್ಪ್ ಮಾಡ್ತಾಯಿದ್ದೆ. ಆಮೇಲೆ ಕೇಕ್ ಎಲ್ಲ ತೊಗೊಂಬಂದು ಎಲ್ಲ ಇಟ್ವಿ. ಸ್ವಲ್ಪ ವೀಡಿಯೋಸ್ ನನಗೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗಾಗಿ ಮತ್ತು ನಂತರ ಸ್ಟೋರೇಜ್ ಕೂಡ ಆಗಿತ್ತು, ವೀಡಿಯೋಸ್ ಯಾವುದು ಜಾಸ್ತಿ ಮಾಡ್ಕೊಂಡಿಲ್ಲ. ಆಮೇಲೆ ಹಾಗೆ ಬರ್ಡೇಗೆಲ್ಲ ಡೆಕೋರೇಟ್ ಮಾಡ್ತಾಯಿದ್ವಿ, ಹ್ಯಾಪಿ ಬರ್ಡೇ ಎಲ್ಲ. ಅದು ಹರ್ಷಿತಾ ತಂದಿದ್ದು ಕೇಕು. ನನ್ನ ತಮ್ಮಂಗೆ ಅವಳು ತಂದಿದ್ದ ಕೇಕ್ ಇಷ್ಟ ಆಗ್ಬಿಟ್ಟು, ಓ ಕೇಕಿನ ನೋಡಿ ಇನ್ನು ಮುಂದೆ ಅವನು ಏನು ಮಾಡಿದ್ದಾನೆ ಅಂತ. ಆಮೇಲೆ ಹ್ಯಾಪಿ ಬರ್ಡೇ ಅನ್ನೋದನ್ನು ಮುಂದೆನೇ ಇಟ್ವಿ ಕಾಣಿಸ್ಲಿ ಅಂತ. ಡೆಕೋರೇಷನ್ ಎಲ್ಲ ಆಯಿತು. ನಾವು ಸಿಂಪಲಾಗಿ ಮಾಡೋಣ ಅಂದ್ಕೊಂಡ್ವಿ, ಬಟ್ ಒಂದು ಯಾವಾಗಲೂ ಅಷ್ಟೇ ಸಿಂಪಲಾಗೇ ಮಾಡೋಣ ಅಂದ್ಕೊಂಡಿರ್ತೀವಿ, ಸ್ವಲ್ಪ ಗ್ರ್ಯಾಂಡೇ ಅನಿಸ್ಬಿಡುತ್ತೆ. ಅದೇ ಖುಷಿ ಏನೋ ಒಂಥರ, ಅವನಿಗೂ ಖುಷಿ, ಎಲ್ಲರೂ ಫ್ರೆಂಡ್ಸ್ ಬರ್ತಾರೆ ಅಲ್ಲ, ಹಾಗಾಗಿ. ಆಮೇಲೆ ಕ್ಯಾಂಡಲ್ ಎಲ್ಲ ಹಚ್ತಾ ಎಲ್ಲರೂ ಹ್ಯಾಪಿ ಬರ್ಡೇ ಎಲ್ಲ ಹೇಳಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ಅವನು ಆ ಕ್ಯಾಂಡಲ್ ಹಚ್ಚೋಕ್ಕೆ ಸ್ವಲ್ಪ ಭಯ, ಯಾಕೆಂದರೆ ಅದೊಂದು ಸ್ವಲ್ಪ ಒಂದೊಂದು ಸಲ ಬ್ಲಾಸ್ಟ್ ಥರ ಆಗ್ಬಿಟ್ಟು ಆಗ್ಬಿಡುತ್ತಲ್ಲ. ಸೊ ಹಾಗಾಗಿ ಅವನಿಗೆ ಆ ಕ್ಯಾಂಡಲ್ ಹಚ್ಚೋಕ್ಕೆ ಭಯ, ಅದಕ್ಕೆ ಅವನು ಹಚ್ತಾ ಇರಲಿಲ್ಲ. ಆಮೇಲೆ ಅಮ್ಮನೇ ಕ್ಯಾಂಡಲ್ ಹಚ್ಕೊಟ್ರು. ಆಮೇಲೆ ಕೇಕೆಲ್ಲ ಕಟ್ ಮಾಡ್ದೆ. ಫಸ್ಟ್ ಕೇಕ್ ಹರ್ಷಿತಾ ತಂದಿದ್ದ ಕೇಕ್ನೇ ಕಟ್ ಮಾಡಿದ್ದು, ನಮ್ಮ ಹರ್ಷಿ ತಂದಿದ್ದ ಕೇಕ್ನೇ. ಸೊ ಎಲ್ಲರಲ್ಲಿ ನಗಾಡ್ತಾಯಿದ್ರು, ಅವಳಿಗೂ ಅಷ್ಟೇ ನಗು. ಅವಳು ಅದಕ್ಕೆ ಹೇಳ್ತಾಯಿದ್ಲು, ಆ ಕಡೆ ಕೇಕ್ನು ಕಟ್ ಮಾಡು ಫಸ್ಟು ಅಂತ. ಆಮೇಲೆ ಎಲ್ಲರಿಗೂ ಕೇಕೆಲ್ಲ ತಿನ್ನಿಸ್ದ, ಅಮ್ಮಂಗೆ, ನನಗೆ, ಹರ್ಷಿತಂಗೆ, ಎಲ್ಲರಿಗೂ. ಏನೋ ಒಂಥರ ಖುಷಿ ಅವನ ಮುಖದಲ್ಲಿ ನಗು ನೋಡೋಕೆ ನಮಗೆ ಅವ್ನ ಬರ್ಡೇ ಬಂದಾಗ. ನಾನಂತೂ ಕೇಳಿದೆ, ನಾನು ಕೇಕ್ ಕಟ್ ಮಾಡಿ ತಿನ್ನಿಸ್ಲಾ, ಅವಳೇ ತಿನ್ನಿಸ್ಬೇಕು, ಇಲ್ಲ ನಂಗೆ ಅಕ್ಕನೇ ತಿನ್ನಿಸ್ಬೇಕು ಅಂತ. ಸೊ ಹಾಗಾಗಿ ನಾನು ಕಟ್ ಮಾಡಲಿಲ್ಲ. ಆಮೇಲೆ ಹರ್ಷಿನೇ ಕಟ್ ಮಾಡಿ ತಿನ್ನಿಸಿದ್ಲು.
ಆಮೇಲೆ ಹರ್ಷಿ ಎಲ್ಲ ತಿನ್ನಿಸಿ ಅವಳು ಹೊರಟ್ಬಿಟ್ಲು ಬೇಗನೆ, ಯಾಕೆಂದರೆ ಇನ್ನೊಂದು ಬರ್ಡೇ ಇತ್ತು ಅವಳಿಗೆ ಅವ್ರ ಮನೆ ಪಕ್ಕದಲ್ಲೇ. ಸೊ ಹಾಗಾಗಿ ಬೇಗ ಹೊರಟ್ಬಿಟ್ಲು ಅವಳು, ಜಾಸ್ತಿ ಹೊತ್ತಿರಲಿಲ್ಲ, ಕೇಕ್ ಕಟ್ ಆದ ತಕ್ಷಣ ಹೊರಟ್ಲು. ಆಮೇಲೆ ಇವರು ಪ್ರೇಮ ಆಂಟಿ ಅಂತ ನಮ್ಮ ಪಕ್ಕದ ಮನೆಯವರು, ಇವರು ಅಷ್ಟೇ ದಾನಮ್ಮ ಆಂಟಿ ಅಂತ ನಮ್ಮ ಪಕ್ಕದ ಮನೆಯವರು. ಅವರು ಎಲ್ಲ ಬಂದು ಅವರು ಅಷ್ಟೇ ಫ್ರೆಂಡ್ಲಿಯಾಗಿರ್ತಾರೆ ಮಕ್ಳ ಜೊತೆಯೂ ಅಷ್ಟೇ. ಆಮೇಲೆ ಮಕ್ಳಿಗೆಲ್ಲ ಮಕ್ಕಳೆಲ್ಲ ಬಂದರು, ಅವ್ರಿಗೇನೇನು ಚಾಕ್ಲೇಟ್ಸು ಗಿಫ್ಟು ಅವ್ನಿಗೇನು ಕೊಡಬೇಕೆಲ್ಲ ಕೊಟ್ಟರು. ಆ ಫೋಟೋಸಿಗೆ ನಿಂತ್ಕೊಳ್ಳೋ ಅಂದ್ರೆ ನಿಂತ್ಕೊಳ್ರು ಅಂದ್ರೆ ಅವ್ರಿಗೆ ಯಾರೂ ನಿಂತ್ಕೊಳ್ಳೋ ಮೂಡಲ್ಲೇ ಇರಲಿಲ್ಲ, ಬರೀ ಅವ್ರು ಎಂಜಾಯ್ ಮಾಡೋದ್ರಲ್ಲೇ ಇದ್ದರು. ಆಮೇಲೆ ಹಾಗೆ ಏನೇನು ಗಿಫ್ಟ್ ಇತ್ತು ಎಲ್ಲ ಕೊಟ್ಬಿಟ್ಟು ಫೋಟೋಸ್ ಎಲ್ಲ ತೊಗೊಂಡ್ರು. ಆಮೇಲೆ ಎಲ್ಲ ಮಕ್ಕಳೂ ಕೂರಿಸ್ಬಿಟ್ಟು ಕೇಕು ಖಾರ, ಆಮೇಲೆ ಅಮ್ಮ ಬಿಸಿಬೇಳೆಬಾತು ಮೊಸರನ್ನ ಮಾಡಿದರು. ಹಾಗಾಗಿ ಅದನ್ನು ಎಲ್ಲ ಹಾಕಿ, ಆಮೇಲೆ ಜಾಮೂನು, ನನ್ನ ತಮ್ಮಂಗೆ ಜಾಮೂನು ಇಷ್ಟ, ಹಾಗಾಗಿ ಅದನ್ನು ಮಾಡಿದ್ವಿ, ಅದನ್ನು ಮಕ್ಕಳಿಗೆಲ್ಲ ಕೊಟ್ವಿ. ಎಲ್ಲ ಊಟ ಎಲ್ಲ ತಿಂದು ಮುಗಿಸಾದ್ಮೇಲೆ ಅದೇ ಏನು ಸರ್ಪ್ರೈಸ್ ಇದೆ ಅಂತ ಹೇಳಿದ್ವಲ್ಲ, ಸೊ ಹಾಗಾಗಿ ಮಕ್ಕಳಿಗೆಲ್ಲ ಸರ್ಪ್ರೈಸ್ ಕೊಟ್ವಿ. ಹೌಸಿ ಹೌಸಿ ಗೇಮ್ ಅಂತ ಇದ್ದು, ಸೊ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಹೇಳಿದ್ವಿ. ಜಲ್ದಿ five first line, second line, third line and full housie ಆದವ್ರಿಗೆ prices ಕೂಡ ಇರುತ್ತೆ ಅಂತ. ಸೊ ಎಲ್ಲ ಮಕ್ಕಳು ಇಂಟ್ರೆಸ್ಟಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು, ಖುಷಿ ಆಯಿತು. ಅವರು ಅಷ್ಟೇ ಎಲ್ಲ ಒಂಥರ ಸೈಲೆಂಟಾಗಿ ಕೂತ್ಕೊಂಡು ಆಟ ಆಡ್ತಾಯಿದ್ರು, ಖುಷಿ ಆಯಿತು. ಅವ್ರಿಗೊಂಥರ ಇದು ಹೊಸ ರೀತಿ ಅನಿಸ್ತಿತ್ತು, ಎಲ್ಲರಿಗೂ ಖುಷಿ ಆಯಿತು. ನಾವು ಇದೇ ಫಸ್ಟ್ ಟೈಮ್ ಈ ಥರ ಆಟ ಆಡ್ತಾ ಇರೋದು ಅಂತಲೂ ಹೇಳಿದ್ರು ತುಂಬ ಜನ, ಖುಷಿ ಆಯಿತು. ಸೊ ಹಾಗಾಗಿ ಮಕ್ಕಳು ಖುಷಿಲಿ ನೋಡೋಕ್ಕೂ ನಮಗೂ ಖುಷಿ ಆಯಿತು. ಮತ್ತು ನೆಕ್ಸ್ಟ್ ಟೈಮ್ ಬೇರೆ ಥರ ಗೇಮ್ ಆಡ್ಸೋಣ ಅಂತಲೂ ಅಂದ್ಕೊಂಡ್ವಿ. ಆಮೇಲೆ ಗೇಮ್ ಆಡಿಸಿದ್ವಲ್ಲ, ಅದ್ರಲ್ಲಿ ವಿನ್ನರ್ಸ್ಗೆಲ್ಲ ಪೆನ್ ಕೊಟ್ವಿ. ಸೊ ಏನೋ ಒಂಥರ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ, ಈ ಥರ ಗೇಮ್ ಆಡಿಸಿದ್ರು ಅಂತೆಲ್ಲ. ಸೊ ನಮಗೊಂಥರ ಏನೋ ಆ ಮಕ್ಕಳಲ್ಲಿ ಖುಷಿ ನೋಡೋಕೆ ನಮಗೂ ಇಷ್ಟ ಆಯಿತು. ಸೊ ಹಾಗಾಗಿ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ವಿ, ಸುಮ್ಮನೆ ಈ ಥರ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಪೆನ್ನ ಇದು ಮಾಡಿದ್ವಿ. ಆಮೇಲೆ ಆಂಟಿ ಅಷ್ಟೇ, ಆಂಟಿಗೆ ಫುಲ್ ಹೌಸಿಗೆ ಬಂತು, ಖುಷಿ ಆಯಿತು. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಸಪೋರ್ಟ್ ಮಾಡಿ. Thank you for watching.